ಹಿಂದೂ ಸಂಪ್ರದಾಯದಲ್ಲಿ ವರಮಹಾಲಕ್ಷ್ಮಿ ವ್ರತಕ್ಕೆ ವಿಶೇಷ ಮಹತ್ವವಿದೆ. ಈ ದಿನ ಲಕ್ಷ್ಮೀದೇವಿಯನ್ನು ಭಕ್ತಿಯಿಂದ ಪೂಜಿಸುವುದರಿಂದ ಮನೆಯಲ್ಲಿ ಸುಖ, ಶಾಂತಿ ಮತ್ತು ಸಮೃದ್ಧಿ ನೆಲೆಸುತ್ತದೆ ಎಂಬ ನಂಬಿಕೆ ಇದೆ. ಪ್ರತಿ ಮನೆಯಲ್ಲೂ ಸಂಭ್ರಮದಿಂದ ಆಚರಿಸಲಾಗುವ ಈ ಹಬ್ಬದಲ್ಲಿ ದೇವಿಯ ಕೃಪೆಗೆ ಪಾತ್ರರಾಗಲು ನಾವು ಹಲವು ರೀತಿಯಲ್ಲಿ ಸಿದ್ಧತೆಗಳನ್ನು ಮಾಡಿಕೊಳ್ಳುತ್ತೇವೆ. ಆದರೆ ಈ ಪೂಜೆಯನ್ನು ನೆರವೇರಿಸುವಾಗ ಕೆಲವು ವಾಸ್ತು ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುವುದು ಅತ್ಯಗತ್ಯ. ಇಲ್ಲವಾದರೆ ದೇವಿಯ ಕೃಪೆಗೆ ಬದಲಾಗಿ ನಕಾರಾತ್ಮಕ ಪರಿಣಾಮಗಳು ಎದುರಾಗಬಹುದು. ವರಮಹಾಲಕ್ಷ್ಮಿ ಪೂಜೆ ವೇಳೆ ಲಕ್ಷ್ಮೀದೇವಿಯ ಆಶೀರ್ವಾದ ಪಡೆಯಲು ಕೆಲವೊಂದು ಸಾಮಾನ್ಯ ತಪ್ಪುಗಳನ್ನು ಮಾಡುವುದನ್ನು ತಪ್ಪಿಸಬೇಕು. ಹಾಗಾದರೆ ವರಮಹಾಲಕ್ಷ್ಮಿ ಪೂಜೆ ವೇಳೆ ನಾವು ಯಾವೆಲ್ಲ ವಿಷಯಗಳ ಬಗ್ಗೆ ಎಚ್ಚರ ವಹಿಸಬೇಕು ಎಂಬುದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ, ನೀವು ಬುಧವಾರ ರಾತ್ರಿ, ಗುರುವಾರ ರಾತ್ರಿ ಮತ್ತು ಶುಕ್ರವಾರ ರಾತ್ರಿ ಆದಷ್ಟು ನೆಲದ ಮೇಲೆ ಚಾಪೆಯನ್ನು ಹಾಕಿಕೊಂಡು ಮಲಗುವ ಅಭ್ಯಾಸವನ್ನು ಮಾಡಿಕೊಂಡರೆ ತುಂಬಾನೇ ಒಳ್ಳೆಯದು. ಮನೆಯ ಎಲ್ಲ ಸದಸ್ಯರು ಆಗದೆ ಹೋದರೂ ಕೂಡ ಯಾರು ವ್ರತವನ್ನ ಮಾಡುತ್ತಾರೆ ಅಂತಹವರು 3 ದಿನಗಳ ಕಾಲ ಚಾಪೆಯ ಮೇಲೆ ಮಲಗುವುದು ತುಂಬಾನೇ ಒಳಿತು. ಅದು ಅಡುಗೆಗೆ ಬೇಕಾದ ವಸ್ತುಗಳನ್ನು ಮುಂಚಿತವಾಗಿಯೇ ತಂದಿಟ್ಟುಕೊಳ್ಳಿ. 8 ಗಂಟೆಯ ಒಳಗೆ ಊಟ ಮಾಡಿದರೆ ಒಳ್ಳೆಯದು. ಇನ್ನು ಲಕ್ಷ್ಮಿಗೆ ಮಧ್ಯಾಹ್ನದ ಹೊತ್ತು ಪೂಜೆಯನ್ನು ಮಾಡಬಾರದು. ಮನೆಯಲ್ಲಿ ಮಂಗಳ ದೋಷ ಇರುವವರು ಯಾವುದೇ ಕಾರಣಕ್ಕೂ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸಬಾರದು. ಇನ್ನು ಎರಡನೇದಾಗಿ, ಯಾರು ಗೋವಿಗೆ ಅವಮಾನವನ್ನ ಮಾಡ್ತಾರೆ ಅವರಿಗೆ ವರಮಹಾಲಕ್ಷ್ಮಿ ಹಬ್ಬ ಆಚರಿಸುವ ಯೋಗ್ಯತೆ ಇರುವುದಿಲ್ಲ. ಯಾಕಂದ್ರೆ ಗೋವು ದೇವರಿಗೆ ಸಮಾನ. ಹಾಗೆ ಮಾಂಗಲ್ಯದಲ್ಲಿ ತಾಯಿ ಜಗನ್ಮಾತೆ ನೆಲೆಸಿರುತ್ತಾಳೆ. ಹಾಗಾಗಿ ಮಾಂಗಲ್ಯಕ್ಕೆ ಅವಮಾನ ತೋರಿದವರು ಯಾವುದೇ ಕಾರಣಕ್ಕೂ ಪೂಜೆಯನ್ನು ಮಾಡಲು ಅನರ್ಹರು. ಹಾಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮುಳ್ಳಿನ ಹೂವಾಗಲಿ, ಒಣಗಿದ ಹೂವಾಗಲಿ, ಹಾಗೆ ಕೊಳೆತ ಹೂವು, ಹಾಗೆ ಆರ್ಟಿಫಿಷಿಯಲ್ ಹೂವುಗಳನ್ನು ಬಳಸಬಾರದು. ಆದಷ್ಟು ಕಮಲದ ಹೂವನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಳಸಿ. ಇನ್ನು ವರಮಹಾಲಕ್ಷ್ಮಿ ಪೂಜೆಯನ್ನ ನೆರವೇರಿಸಿದಲ್ಲಿ ಎಡವಟ್ಟು ಮಾಡಿಕೊಂಡರೆ ನಿಮ್ಮ ದಾಂಪತ್ಯ ಜೀವನದಲ್ಲಿ ಸಮಸ್ಯೆಗಳು ಉಂಟಾಗುತ್ತೆ. ಇನ್ನು ಹಣಕಾಸಿನ ಲಕ್ಷ್ಮಿ ಮುಂದೆ ಇಟ್ಟು ಪೂಜೆ ಮಾಡ್ತೀವಿ ನಿಜ, ಆದರೆ ಅದರ ಫೋಟೋವನ್ನ ಯಾವುದೇ ಕಾರಣಕ್ಕೂ ತೆಗೆಯಬೇಡಿ. ಯಾಕೆಂದ್ರೆ ಅದು ಶೋಭೆಯಲ್ಲ. ಲಕ್ಷ್ಮಿ ಫೋಟೋವನ್ನು ಕೂಡ ಹೆಚ್ಚಾಗಿ ತೆಗಿಬೇಡಿ, ಅದು ಒಳ್ಳೆಯದಲ್ಲ. ಈ ಹಬ್ಬದಂದು ನೀವು ಅತಿಥಿಗಳ ಆಗಮನದ ನಿರೀಕ್ಷೆಯನ್ನು ಮಾಡಬೇಕು. ಬಾಗಿಲಿನ ಮುಸ್ಸಂಜೆ ಹೊತ್ತು ಹಬ್ಬದಂದು ಮುಚ್ಚಬಾರದು.
ಹಬ್ಬದ ದಿನ ಮುಸ್ಸಂಜೆ ವೇಳೆ ಬಾಗಿಲನ್ನು ಮುಚ್ಚಬಾರದು. ಮನೆಯಲ್ಲಿ ಲಕ್ಷ್ಮಿಯನ್ನು ಕೂರಿಸಿರ್ತೀರಿ, ನಿಮಗೆ ಸಾಕಷ್ಟು ಜವಾಬ್ದಾರಿ ಇರುತ್ತದೆ. ಹಾಗೆ ಇನ್ನೊಬ್ಬರ ಪೂಜೆಯ ವಿಮರ್ಶೆಯನ್ನು ಕೂಡ ಯಾವುದೇ ಕಾರಣಕ್ಕೂ ಮಾಡಬೇಡಿ. ಯಾಕಂದ್ರೆ ಎಲ್ಲರ ಮನೆಯಲ್ಲೂ ಲಕ್ಷ್ಮಿಯನ್ನು ಕೂರಿಸಿರ್ತಾರೆ. ನಮ್ಮ ಮನೆಯಲ್ಲೂ ಕೂಡ ಲಕ್ಷ್ಮಿಯನ್ನು ಕೂರಿಸಿರ್ತೀವಿ. ನಮ್ಮ ಮನೆಯಲ್ಲಿ, ಅವರ ಮನೆಯಲ್ಲಿ, ಎಲ್ಲರ ಮನೆಯಲ್ಲೂ ಕೂಡ ಲಕ್ಷ್ಮೀದೇವಿ ಕೂತಿರ್ತಾರೆ. ಲಕ್ಷ್ಮೀದೇವಿ ಎಲ್ಲಿದ್ದರೂ ಕೂಡ ಲಕ್ಷ್ಮೀದೇವಿಯೇ. ಹಾಗಾಗಿ ಅವರ ಮನೆಯಲ್ಲಿ ಈ ರೀತಿ ಮಾಡಿದ್ದಾರೆ, ಆ ರೀತಿ ಮಾಡಿದ್ದಾರೆ ಅಂತ ವಿಮರ್ಶೆಯನ್ನು ಮಾಡಬೇಡಿ. ನಿಮ್ಮ ಶಕ್ತಿಗೆ ಅನುಸಾರವಾಗಿ ಹಬ್ಬವನ್ನು ಮಾಡಿ. ಇನ್ನು ಮನೆಯಲ್ಲಿ ತಯಾರಿಸಿದ ಪ್ರಸಾದವನ್ನು ಸ್ವೀಕರಿಸಬೇಕು. ಹೊರಗಡೆಯ ಊಟವನ್ನು ಈ ವ್ರತ ಮಾಡುವವರು 3-4 ದಿನಗಳ ಕಾಲ ಮಾಡಬಾರದು. ನೀವೇನಾದರೂ ಶನಿವಾರದ ದಿನ ಬೆಳಿಗ್ಗೆನೆ ವರಮಹಾಲಕ್ಷ್ಮಿಯನ್ನ ವಿಸರ್ಜನೆ ಮಾಡ್ತೀರಿ ಅಂದ್ರೆ ಆಗ ಏನ್ ಮಾಡಬೇಕು ಅಂದ್ರೆ, ನೀವು ಮಲಗುವ ಮುನ್ನ ಒಂದು ಆರತಿಯನ್ನು ತೆಗೆದು ಕಳಸವನ್ನು ಕದಲಿಸಬೇಕು. ನಂತರ ಶನಿವಾರ ಬೆಳಗ್ಗೆ ಎದ್ದ ಕೂಡಲೇ ಮತ್ತೊಂದು ಪೂಜೆ ಮಾಡಿ ವಿಸರ್ಜನೆ ಮಾಡಬೇಕು. ಹಬ್ಬದ ದಿನದಂದು ತಪ್ಪದೇ ಒಂದು ಗೋವಿಗೆ ಊಟವನ್ನು ನೀಡಬೇಕು. ಹಾಗೆ 5 ಜನ ಮುತ್ತೈದೆಯರಿಗೆ ಪ್ರಸಾದವನ್ನ ಉಣಬಡಿಸಬೇಕು. ಅದಷ್ಟೇ ಅಲ್ಲದೆ ನಿಮ್ಮ ಪೂಜಾ ಕೊಠಡಿಯಲ್ಲಿ ಅಥವಾ ಪೂಜೆ ಮಾಡುವ ಸ್ಥಳದಲ್ಲಿ ಯಾವುದೇ ದೇವರ ಮುರಿದ ಅಥವಾ ಹಾನಿಗೊಳಗಾದ ವಿಗ್ರಹಗಳನ್ನು, ವಿಶೇಷವಾಗಿ ಮುರಿದ ಲಕ್ಷ್ಮೀ ವಿಗ್ರಹವನ್ನು ಇಡಬಾರದು. ಇಂತಹ ವಿಗ್ರಹಗಳು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತವೆ. ಸಂಪೂರ್ಣ ಮತ್ತು ಅಖಂಡ ವಿಗ್ರಹಗಳನ್ನು ಮಾತ್ರ ಪೂಜೆಗೆ ಬಳಸಿ. ಲಕ್ಷ್ಮೀದೇವಿಯನ್ನು ಅಲಂಕರಿಸಲು ಬಳಸುವ ಆಭರಣಗಳು ಶುದ್ಧವಾಗಿ ಮತ್ತು ಹೊಳೆಯುವಂತಿರಬೇಕು. ತುಕ್ಕು ಹಿಡಿದ ಅಥವಾ ಕಳಂಕಿತ ಬಣ್ಣ ಕಳೆದುಕೊಂಡ ಆಭರಣಗಳನ್ನು ಪೂಜೆಗೆ ಬಳಸುವುದರಿಂದ ದಾರಿದ್ರ್ಯ ಮತ್ತು ಆರ್ಥಿಕ ಸ್ಥಗಿತತೆ ಉಂಟಾಗಬಹುದು ಎಂದು ನಂಬಲಾಗಿದೆ. ಯಾವಾಗಲೂ ಹೊಸ ಅಥವಾ ಚೆನ್ನಾಗಿ ಸ್ವಚ್ಛಗೊಳಿಸಿದ ಹೊಳೆಯುವ ಆಭರಣಗಳನ್ನು ಮಾತ್ರ ಬಳಸಿ. ಇನ್ನು ಪೂಜಾ ಕೊಠಡಿಯನ್ನು ಯಾವಾಗಲೂ ಸ್ವಚ್ಛವಾಗಿ, ಹೊಸ ಮತ್ತು ತಾಜಾ ಸಾಮಗ್ರಿಗಳೊಂದಿಗೆ ಇಡುವುದು ಬಹಳ ಮುಖ್ಯ. ಹಳೆಯ ಕುಂಕುಮ, ವಿಭೂತಿ, ಒಣಗಿದ ಹೂವುಗಳು, ಹಾಳಾದ ದೀಪದ ಎಣ್ಣೆ ಅಥವಾ ತುಪ್ಪ, ಹಳೆಯ ಹತ್ತಿ ಮತ್ತು ದೀರ್ಘಕಾಲದಿಂದ ಬಳಕೆಯಾಗದ ಪೂಜಾ ಸಾಮಗ್ರಿಗಳನ್ನು ಪೂಜಾ ಕೊಠಡಿಯಲ್ಲಿ ಇಡಬಾರದು. ಇವುಗಳು ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸಿ ಪೂಜೆಯ ಶುಭ ಫಲಿತಾಂಶಗಳನ್ನು ತಡೆಯುತ್ತವೆ. ತಾಜಾ ಹೂವುಗಳು ಮತ್ತು ಶುದ್ಧ ಸಾಮಗ್ರಿಗಳ ಬಳಕೆಗೆ ಆದ್ಯತೆ ನೀಡಿ. ಇನ್ನು ಲಕ್ಷ್ಮೀ ವಿಗ್ರಹವನ್ನು ಇಡುವ ಸ್ಥಳ ಬಹಳ ಮುಖ್ಯ. ಶೌಚಾಲಯ, ಮೆಟ್ಟಿಲುಗಳ ಕೆಳಗೆ ಅಥವಾ ಸ್ನಾನಗೃಹಗಳ ಹತ್ತಿರ ಲಕ್ಷ್ಮೀ ವಿಗ್ರಹವನ್ನು ಎಂದಿಗೂ ಇಡಬಾರದು. ಇಂಥ ಸ್ಥಳಗಳು ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತವೆ. ಲಕ್ಷ್ಮಿಯನ್ನು ಯಾವಾಗಲೂ ಮನೆಯ ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಮುಕ್ತ ಮತ್ತು ಗಾಳಿಯಾಡುವ ಸ್ಥಳದಲ್ಲಿ ಇಡಬೇಕು. ಇದು ಸಕಾರಾತ್ಮಕ ಶಕ್ತಿಯ ಹರಿವನ್ನು ಖಚಿತಪಡಿಸುತ್ತದೆ ಮತ್ತು ದೇವಿಯ ಕೃಪೆಯನ್ನು ಆಹ್ವಾನಿಸುತ್ತದೆ.
ಇನ್ನು ದೀಪ ಬೆಳಗಿಸಲು ಅಡುಗೆಗೆ ಬಳಸಿದ ಎಣ್ಣೆಯನ್ನು ಎಂದಿಗೂ ಬಳಸಬಾರದು. ಇದು ಪೂಜೆಯ ಫಲವನ್ನು ನಾಶಪಡಿಸುತ್ತದೆ ಎಂದು ನಂಬಲಾಗಿದೆ. ಪೂಜೆಗೆ ಯಾವಾಗಲೂ ಹೊಸ ಮತ್ತು ಶುದ್ಧ ದೀಪದ ಎಣ್ಣೆಯನ್ನು, ಉದಾಹರಣೆಗೆ ಹಸುವಿನ ತುಪ್ಪ, ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆಯನ್ನು ಮಾತ್ರ ಬಳಸಿ. ಶುದ್ಧತೆ ಇಲ್ಲಿ ಮುಖ್ಯವಾಗುತ್ತದೆ. ಹಾಗೆ ಪೂಜೆ ವೇಳೆ ಹಣವನ್ನು ಇಡುವುದು ಆರ್ಥಿಕ ಪ್ರವಾಹಕ್ಕೆ ಅಡ್ಡಿಪಡಿಸುವ ದುಷ್ಟಶಕ್ತಿಗಳನ್ನು ನಿವಾರಿಸಲು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಪೂಜೆಗೆ ಇಟ್ಟ ಈ ಹಣವನ್ನು ನಂತರ ಬಳಸುವುದರಿಂದ ಅತಿಯಾದ ಖರ್ಚುಗಳನ್ನು ನಿಯಂತ್ರಿಸಲು ಮತ್ತು ಆರ್ಥಿಕ ಸಮಸ್ಯೆಗಳನ್ನು ಪರಿಹರಿಸಲು ಸಹಾಯ ಮಾಡುತ್ತದೆ. ಹಾಗೆ ಇದು ಹಣದ ಬಗೆಗಿನ ಗೌರವವನ್ನು ಸೂಚಿಸುತ್ತದೆ. ಈ ಎಲ್ಲ ನಿಯಮಗಳನ್ನು ಪಾಲಿಸೋದ್ರಿಂದ ವರಮಹಾಲಕ್ಷ್ಮಿ ಪೂಜೆಯ ಸಂಪೂರ್ಣ ಫಲವನ್ನು ಪಡೆಯಬಹುದು ಮತ್ತು ಲಕ್ಷ್ಮೀದೇವಿಯ ಆಶೀರ್ವಾದದಿಂದ ಮನೆಗೆ ಸಂಪತ್ತು ಹಾಗೂ ಸಮೃದ್ಧಿಯನ್ನು ಆಹ್ವಾನಿಸಬಹುದು. ಈ ಹಬ್ಬವು ನಿಮಗೆ ಸುಖ, ಶಾಂತಿ ಮತ್ತು ಸಮೃದ್ಧಿಯನ್ನು ತರಲಿ ಅಂತ ಹಾರೈಸುತ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.